ಬಂಟ್ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ ಇನಿ ಬೆಲ್ಮಂಡ್ ಉದ್ಘಾಟನೆ ಆತಂಡು. ನೆಕ್ಕೊಂಜಿ ದೂತ ಲಕ್ಷಣ ದಾದ ಪನ್ನ ಎಂಕುಲು ಈ ಬ್ಯಾಂಕ್ ಒಂಜಿ ಜಯ ಆಪುಂಡು ಪನ್ಪಿನೇಕ್ ದೂತ ಲಕ್ಷಣ ದಾದ ಪನ್ನಾಗ ಎಂಕುಲು ಬೆಲ್ಮಂಡ್ ಓ ಹೋರಾಟ ಮಲ್ದಿನ ಪೂರಲ ಸಕ್ಸಸ್ ಆತಂಡು. ದೇವರದ ಎಟ್ಟು ಓಲ ಒಂದಾದ ಸ್ವರ್ಣ ಕಾರಿಡಾರ್ ಉಪ್ಪು ಆತಂದ ಟೋಲ್ ಗೇಟ್ ಬಹುಶಃ ಬಹುತೇಕ ಕರ್ನಾಟಕಡು ಓಲ್ಲ ಟೋಲ್ ಗೇಟ್ ಉಂತುದು ನಿಜ ಉಂತುದು ನನ್ನ ಖಾಲಿ ಬೆಲ್ಮಂಡ್ ಅವು ಬೆಲ್ಮಂದ ಶಕ್ತಿ ಅವು ಅವು ಮಸ್ತ್ ಅಂಚ ಖಂಡಿತ ಉದಯಣ್ಣ ಈರ್ನ ಒಂಜಿ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ ಎಂಚಿನ ಉಂಡ ದೇವಣ್ಣೆ ಪನ್ಯ ಲೆಕ್ಕ ಉಂದೊಂಜಿ ಗುರುದೇವರನ ನಿತ್ಯಾನಂದೇರ್ನ ಆಶೀರ್ವಾದೋಡು ಸುಂದರಾಮ್ ಶೆಟ್ರನ ಒಂಜಿ ಆಶೀರ್ವಾದೋಡು ದೇವನ ನಮ್ಮ ಸಮಾಜಕ್ಕೆ ಅತಿ ಹೆಚ್ಚು ಉಪಕಾರ ಮಲ್ದಿನಂಚಿತ್ತಿನಗಳು ರಡ್ಡು ಜನ ಒಂಜಿ ಗುರುದೇವರ ನಿತ್ಯಾನಂದೇರು ನಮ್ಮ ಡಿಕ್ಲರೇಷನ್ ಬನ್ನಾಗ ಖಾಲಿ ಕೈಟ್ ಪಾಡಿ ಕುಂಟು ತುತ್ತು ಕುಂಟುಡು ಬೊಂಬಾಯಿಗೆ ಪೋದು ಪಾಪ ವಜ್ರೇಶ್ವರಿಗೆ ಪೋನ ದಾಲ ಪೋಡಿಯರ್ಚಿನಿಗೆ ಎಡ್ಡೆ ಹಾಕೊಂಡು ಹೋಟೆಲ್ ಮಲ್ಪಲ ಪನ್ನ ಇನಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂಜಿ ಐನೂರು ಕೋಟಿ ದುಡ್ಡು ಬರ್ಕೊಂಡು ಅವು ಗುರುದೇವರ ನಿತ್ಯಾನಂದೇರಲ್ಲ ಹತ್ರ ಮಗು ಮೇರಪ್ಪು ಕೃಷ್ಣಣ್ಣಪ್ಪು ಮಾತೇರ್ಲ ದೇವನಾಗ ಇನಿ ಬಹುಶಃ ಬಹುತೇಕ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಡು ದಾದಾನಲ್ಲ ಮಠ ಮಂದಿರಗು ದೇವಸ್ಥಾನಗು ದಾದಾನ ದೀಪ ಪೊತ್ತುಂಡ ಮಗುಲು ಅವಳು ಬೊಂಬಾಯಿಡು ಪದಿನೇಳು ಗಂಟೆ ಉಂದಿನೆಟ್ಟು ನಮ್ಮ ಇಲ್ಲಿ ನಡಪುಣು ಮೂಲು ಅವು ಮಸ್ತ್ ಗುರುದೇವ್ ಬಕ್ಕ ಒಂಜಿ ಎಡ್ಡೆ ಸಲಹೆ ಕೊರಿಯರ್ ಎಂಕ ಮಸ ಆನಂದ ಸುಂದರಾಮ್ ಶೆಟ್ರು ಚೈ ನಮ್ಮ ಇಲ್ಲ ಇಲ್ಲ ಆಗ ಪೂರ ಜವನರಿಗೆ ನಾಡು ನಾಡುದ ನಮ್ಮ ಜವನರಿಗೆ ಕೆಲಸ ಕೊಳ್ತೀನಿ ಸುಂದರಾಮ್ ಶೆಟ್ರು. ಚಾಗಲೆ ನಂಜಿ ನೆನಪಡು ಫೋಟೋ ಪಾಡು ಬಂಡೆ ರಡ್ಡು ಗುರುದೇವರನ್ನೆಲ್ಲ ಒಂಜಿ ಸುಂದರಾಮ್ ಶೆಟ್ನೆಲ್ಲ ಫೋಟೋ ಪಾಡ್ನ ಬೊಕ್ಕಲ ಎಡ್ಡೆವು ದೇವನ ಅಂಚೆನೆ ಅವು ಅಂಚೆನೆ ದುಂಪೋದು ದಿನಾ ಫೋಟೋ ತೂದು ನಮ್ಮ ಬ್ರಾಂಚಿಲ ನೂದು ನುತ್ತೈವ ಮಿತ್ತು ಪೋಡು ನಂಗೆ ಒಂಜಿ ಮಲ್ಲ ಪ್ರೇರಣೆ ಕೊರಿಯರೆ ಆಪುಂಡ ವಾಂಚ ಕೊಡಿಗಡ ಅವಡ ಮಸ್ತ್ ಜನಕ್ಕೆ ಉದಯಣ್ಣ ಈರ್ನ ಮೂಲಕ ಬೇಲೆ ಕೊರ್ಪಿನ ಅಂಚಿತ್ತಿನ ಒಂಜಿ ಕೆಲಸ ಅವಾಡು ಅವು ಹೆಂಗೆ ಮಸ ಬಂಟ್ ಬಂಟ್ ಬನ್ನಾಗ ದಾದ ಬನ್ನಾಗ ಏನು ಏಪಲ್ಲ ಪನ್ನ ಬಂಟ್ ಬನ್ನಾಗ ಒಂಜಿ ಪ್ರೀತಿ ವಿಶ್ವಾಸ ದಾನ ಧರ್ಮದ ಒಂಜಿ ಪರ್ಯಾಯ ಶಬ್ದ ನಾವು ಬಂಟ್ ಶೆಟ್ಟಿ ಅವು ಅನ್ನಾಗ ಆತ ಐಕ್ ಒಂಜಿ ಪವರ್ ಪನ್ನಾಗ ಆತ ವಿಶ್ವಾಸ ಒಂಜಿ ಆತ ಅಂಚಿತ್ತಿನ ಒಂಜಿ ಎಡ್ಡೆ ಪುದರ್ದಿತ್ತರ ತೂಲೆ ಬಂಟ ಸಮಾಜ ತೂಲೆಗೆ ಓಲೆ ಅವಾಡು ಒಂಜಿ ದೇವಸ್ಥಾನೋಡು ಬ್ರಹ್ಮ ಕಲಶ ಒಂಜಿ ಬಂಟ ಸಮಾಜದ ಅಧ್ಯಕ್ಷ ಅನ್ಪ್ಲೆಗೆ ಆಯ್ ಬುಡೆ ದಿನ ಬಂಗಾರ ಮಾಡ್ತಾನಲ್ಲ ಬ್ರಹ್ಮಕಲಶ ಅಲ್ಪೆ ಅವು ಖಂಡಿತ ದೇವನ್ನಾಗ ಅವು ಮಾಯನ ಮರ್ಯಾದೆ ಅವು ಆಯನ ಇನಿ ಅಂಚಿನ ಅಪ್ಪೆಲ್ಲು ನಮ್ಮ ದೇವನ್ನಾಗ ಇನಿ ನಮ್ಮ ಸಮಾಜ ಎಡ್ಡೆ ಆತನ ಅಂಚಿನ ಅಪ್ಪೆಲ್ಲೆಡ ಹತ್ರ ಅಂಚಿನ ಪೊಡ್ഞ്ഞಾಡ ಎನ್ನ ಬಂಗಾರ ಪೋಂಡಲ ಮಲ್ಲೆತ್ತು ಎನ್ನ ಕನ್ನಡ ಮರ್ಯಾದೆ ಒರಿಯೋಡು ಒಂದು ಪನ್ಪಿನ ಅಂಚಿತ್ತಿನ ಒಂಜಿ ಧ್ಯೇಯ ಸಮಾಜ ಹತ್ರ ಬಂಟ ಸಮಾಜ ಅವು ಅಂಚಿತ್ತಿನ ಪ್ರೀತಿ ಅವು ಬೊಕ್ಕ ಪಾತಿರ್ನು ವಿಠಲನ್ನೇ ದುಂಬೆ ಬಂಡೇರು ಎನ್ನ ಮಸ್ತ್ ಓನೈನಾರು ಹಿರಿಯರ ಅಡೇ ಜಲಪುನು ಪ್ರಭಾಕರ್ ಮಾಸ್ಟ್ಲ ಇರ್ಲ ಈ ಆರಂತ ಹಿರಿಯರು ಮಲ್ಲಲ್ಲೇರು ಅಂಚ ನಿಗುಲು ಇರುವೆರ್ಲ ವಾ ಯೋಗಲ ಮಲ್ಪುಜಾರು ದಾಲ ಮಲ್ಪುಜಾರು ಗುಟ್ಟು ದಾದ ಬಂದಾಗ ನಿಗುಲು ಮಾತೆರೆನ್ನ ಪ್ರೀತಿ ಮನ್ಪಾರು ತೆಲ್ತೊಂದು ಇಪ್ಪಾರು ಅವು ಆಯ್ವೆ ಗುಟ್ಟು ಮಸ್ತ್ ಮಸ್ತ್ ನಮ್ಮ ಪ್ರೀತಿ ಮಲ್ತೇನೆ ನಂಗೆ ಆಯುಷ್ಯ ಜಾಸ್ತಿ ಆಗುಂಡು ಆರೊಂಜಿ ಪಂಡೇರು ಠೇವನಿಧಿ ಒಂದೇ ಪಾತೆರ್ರೆ ಬಲ್ಲಿ ಯಾನ್ ಎಂಚ ಪಾತೆರು ನಿಂಗೆ ಗೊತ್ತಾವ್ಜಿ ಯಾನ ದುಡ್ಡು the ಓಟ ಉದಯ ನಡನಿಕೆ ನೋಡು ಕೂಡ ಒಂತೆ ಕೊರ್ಲಿಂದು ದೇವನ ಎಲ್ಲ ನಮ್ಮ ಪತ್ತು ವರ್ಷ ತುಂಬಿ ಎನ್ನ ಮಟ್ಟಕ್ಕೆ ಅತಿ ಹೆಚ್ಚು ಉಪಕಾರ ಅಲ್ಲಿ ಉದಯನ್ನಿ ಎಂಕ್ ಪೋರೆ ಬರ ಕಾರ್ ಸಮೇತ ಎಲ್ಲ ಉದಯನ್ನ ಲೆಕ್ಕೋಡು ಅತಿ ಹೆಚ್ಚು ಸಹಕಾರ ಮಲ್ದೇರು. ಯಾನು ಆಡನೆ ಕೇನಡಾಪುಂಡು ಪೂರೇರ್ನ ಯಾರು ನೊಟ್ಟುಪ್ಪುನು ಮೇರು ನಿತ್ಯಾನಂದ ಸ್ವಾಮಿಲ್ನ ಒಂಜಿ ಮೂರ್ತಿ ಪ್ರತಿಷ್ಠೆ ಮಲ್ತೇರು ಸುರುತ ಆರತಿ ಎಂಡ ಮನ್ಪಾದೇರು ಮೇರು ಕಾರ್ಯಕ್ರಮದ ಅತಿ ಹೆಚ್ಚು ಪಾದಗಾಣಿಗೆ ಬರೋದು ತಾಂಕುವೇರಂತೆ ಮಸ್ತ್ ಜನ ಮಾತೇರ್ನಲ್ಲ ರುನೊಟ್ಟುಪ್ಪುನು ಸುಭಾಷ್ ಹೆಗ್ಡೆ ಉಪ್ಪು ಮಾತೇರ್ಲ ಮಾತೇರ್ನಲ್ಲ ಕೃಷ್ಣನ್ನೇ ಮೊಗಲು ಪೂರ ನಂಗೆ ಮಾತೇರ್ನ ಮೂಲ ಪೇಪರ್ದಾಗಲು ಮೀಡಿಯಾದಾಗಲು ಮಾತೇರ್ನಲ್ಲ ರುನೊಟ್ಟೆಪ್ಪುನು ಯಾನ್ ದಾವನ್ನ ಮೀಡಿಯಾ ಶರತ್ ಇಲ್ಲೇರು ಒಕ್ಕ ಮಂಜು ನಮ್ಮನ ನಮ್ಮ ಕಾರ್ಲಪ್ಪು ಪ್ರಶಾಂತ್ ಇಪ್ಪು ನಮ್ಮ ಟೈಮ್ಸ್ ಕೂಡ ಪೂರ ಮೀಡಿಯಾದಾಗಲು ಪೂರ ಮಲ್ಲ ಜನ ಮಲ್ದೇರು ಮಸ್ತ್ ಹೆಂಗೆ ಸಪೋರ್ಟ್ ಮಾತೇರ ನೋಟ್ರು ಅಂಚೆ ಹೆಚ್ಚ ಪಾ ಪಾತೇರ್ನ ಅಂಡ ಇಂದೊಂಜಿ ಭಾವನಾತ್ಮಕವಾಯಿನ ಕಾರ್ಯಕ್ರಮ. ಇನಿ ಯಾನ್ ಕಾರ್ಯಕ್ರಮ ಮಸ್ತ್ ಪೋಪೆ ಇವೆಂಟ್ ಮ್ಯಾನೇಜ್ಮೆಂಟು ಭಾರಿ ಬೇಜಾರು ಕೊರ್ಪುಂಡು ನಂಗೆ. ಒಂಜಿ ನಮ್ಮ ಕಾರ್ಯಕ್ರಮ ಒಂಜಿ ಫೀಲಿಂಗ್ಸ್ ಐಟ್ ಒಂಜಿ ಭಾವನೆ ಬೋರ್ಡ್ ಏನೇ ತುಲೆ ಮರಣಿ ಒರಿ ಪಂಡೇರು ಯಾನ್ ಒರಿಯಡ ಕ್ಯಾ ಒರಿಯಡ ಇವೆಂಟ್ ಮ್ಯಾನೇಜ್ಮೆಂಟ್ ಕ್ಯಾಟ್ರರ್ದಾಡ ಕೆಂಡೆ ಅನ್ನ ದಾದ ಮತ ನಿನ್ನ ಸೀಕ್ರೆಟ್ ಅಂದ್ ಎಂಕುಲೊಂಜಿ ಮದ್ಮೆ ಮಲ್ಪುನಗ ದಾದ ಮಲ್ಪ ಗೊತ್ತುಂಡೆ ಸ್ವಾಮಿಲೆ ಸುರೂಟು ಪೂರ ಪೋದು ಮದಿರಂಗಿ ದೀಪ ಪೊರ್ಞನ ಕೈಟ್ಟು ಪೂರ ಇರ್ಲ ಅದಕ್ಕೆ ಪೊರ್ಞೋಲ ಬೇಲೆ ಅಲ್ಪುಜೇರು ಅದಕ್ಕೆ ಎಂಕಲೆಗೆ ಕ್ಯಾಂಟೀನ್ಗೆ ಆರ್ಡರ್ ದಿಕ್ಕುಂಡು ನನ್ ವಂಡಿ ತುಲೆ ಪೂರ ಇವೆಂಟ್ ಬಿಸ್ನೆಸ್ ಏಕ್ ಮಂಡದಿಲ್ಲ. ಮರಣಂಜಿ ಮದ್ಮೆಗೆ ಪೋತೆ ಮದ್ಮೆ ಫಾರಿನ್ ಡುಪ್ಪುನು ಮದ್ಮೆ ಫಾರಿನ್ ಡುಪ್ಪುನು ಬೇ ಪುರ್ಸತ್ತುಜ್ಜಿ ಅರ್ಜೆಂಟ್ ಬೇ ಆನೆ ಕಾಂಡೆ ಫ್ಲೈಟ್ ಬತ್ತೆ ಬಯ್ಯನಗನೆ ಪೋರೆ ಬ್ಯಾಗ್ ಆಗ ಇಡೀ ಊರು ಬೈದಿನ ಆಗ ಆಗ ಮುಂಡು ಲುಂಗಿದುತ್ತಾರೆ ಗೊತ್ತುಜ್ಜಿ ಓ ಮಗು ಲುಂಗಿ ತೋಡತ್ತಲ್ಲ ಆಗ ಮುಂಡು ದುತ್ತಾರೆ ಗೊತ್ತುಜ್ಜಿ ಆಗ ಮುಂಡು ದುತ್ತಾರೆ ರಡ್ಡು ಜನ ಕೋಟದಾಗಲು ಮುಜ್ಜಾಲ್ನಲ್ಲ ಕೋಟದಾಗಲು ಲುಂಗಿ ದುತ್ತಾವನ್ ಇವೆಂಟ್ ಮ್ಯಾನೇಜ್ಮೆಂಟ್ ಒಂಜಿ ಒಂಜಿ ಫೀಲಿಂಗ್ಸ್ ಇಜ್ಜಿ ಒಂಜಿ ಇಡೀ ವಿಠಲನೆ ಪಂಡೇರ್ ನಮ್ಮ ಇಡೀ ಕುಟುಂಬ ವ್ಯವಸ್ಥೆ ಇನಿ ಬಂಟ ಸಮಾಜ ಎಡ್ಡೆ ಆತನ ಕುಟುಂಬ ವ್ಯವಸ್ಥೆ ಇರ್ದು ಕುಟುಂಬ ಸರಿಬೋಡು. ಇನಿ ಕುಟುಂಬ ಮರಣಂಜಿ ಇಲ್ಲಾಗ ಎನ್ನ ಆಶೆ ಪೋದುತ್ತೆ ಅನ್ನೋ ಒಂಜಿ ಆಶೀರ್ವಚನ ಆತನ ಇಲ್ಲ ಪೋದುತ್ತೆ ಐಟ ಬರಿತಾ ಇಲ್ಲ ಆರು ಆ ಇಲ್ಲದ ದನಿ ಎಂಕ ಬಾರಿ ಬೋಡೇನ ಯಾನ್ ಪೋದು ತೂಪೆ ಆರು ನಾವು ಮರ್ಮಯ ಬೊಕ್ಕ ಮರ್ಮಲ್ ಬತ್ತಲ್ ಎಂಕ್ ಕುಲ್ಲಾಯರ್ ಕುಲ್ಲಾನಗ ಮರ್ಮಲ್ ಅರ್ಧ ಚಡ್ಡಿ ಬಾರ್ದಾಲ್ ಎಣ್ಣಿಗಲ್ಲ ಅರ್ಧ ಬನ್ಪಿನಿ ಪನ್ನ ಐದು ಹೆಚ್ಚ ಫನಿಯರ ಬುಜಿ ಆಲ ಅರ್ಧ ಚಡ್ಡಿ ಬಾರ್ದು ಬತ್ತಾಲ್ ಅವಳು ಅಲ್ಲೇ ಏ ಇಡಬಲಯ ಇಡಬಲಯ ಅನ್ಪಾಲ್ ಓಯ್ ಇಡಬಲಯ ಅನ್ ಏನ್ ಕೆಂಡ ಉಂದೇರು ಉಂದೇನ ಕಣನೆ ಎಂದು ನಾನು ಒಂಜಿ ಕಾಲತ್ತು ನಮ್ಮ ಅಜ್ಜರ್ನಗುಲು ಕೆನ್ನೆ ಹಿರಿಯರ್ಡ ಹಿರಿಯರ್ನಗುಲು ಪೂರ ಬುಡದಿನ ಏಕಾಚೆ ನೋಡು ಒಂದಿತ್ತೇರು ಬಲಯ ಪೋಲಯ ಅಂದೆ ಇತ್ತ ಕಣ ಏನು ಅನ್ಪಿನಿ ತೂಲೆಂಜಿ ಪರಿಸ್ಥಿತಿ ಓಡೆ ಮುಟ್ಟ ಎತ್ತನು ಓಡೆ ಮುಟ್ಟ ಮುಟ್ಟದಂತೂಲೆ ಮಕ್ಕ ಆಂಡ ಮದ್ಮೆ ಗೌಜಿ ಗದ್ದಲ ಪೂಲ ಏನ ಅಬತ್ತಾರ ಮದಿರೆಂಗಿ ಆವು ಉಂದು ಪೂರ ಮೂ ತಿಂಗೊಲ್ದಲ್ಲ ಡೈವರ್ಸ್ ಮುಜೆ ತಿಂಗೋಲ್ ರಡ್ಡು ಮುಜಿ ತಿಂಗೋಲ್ ಡೈವರ್ಸ್. ಬಾರಿ ಬೇಜಾರು ಕೊರ್ಪಿನ ವಿಷಯ ಮಸ್ತ್ ಕೆಂಡ ಕಂಪ್ಯಾರಿಸನ್ ಮೇನ್ ಡೈವರ್ಸ್ ದಾದವನ ಕಂಪ್ಯಾರಿಸನ್ ದಾದವನ್ನ ನಮಕ್ ಕಂಪೇರ್ ಕಂಪ್ಯಾರಿಸನ್ ಕಂಪೇರ್ ಕಂ ಕಂಪೇರ್ ಮಲ್ಪು ನಾವು ಕಂಪ್ಯಾರಿಸನ್ ಏನ ಬನ್ನಾಗ ಏನ ಆಲೋಚನೆ ಏನನ್ನಾಗ ತುಲೆ ಈ ನಮನ ಅಜ್ಜಿಯರ್ನಗುಲು ಅಜ್ಜಿನಗುಲು ಎಂಚ ಬದುಕು ಅಂತೀರ್ ಐವ ವರ್ಷ ಅಜ್ಪ ವರ್ಷ ಏತ್ ಸುಖಿ ದಾಂಪತ್ಯ ವಾ ಲಡಾಯಿ ಲಜ್ಜಿ ಇನಿ ತುಲೆಗೆ ಕಣನೆ ಬುಡಿಯೋದಿಗೆ ಡಿಪ್ರೆಷನ್ಗೆ ಸೈಕಾಲಜಿಸ್ಟ್ ನಡೆ ಬೋಪಿನಿ ಅವಳು ಬೋದಾಯನ ಕೌನ್ಸಿಲಿಂಗ್ ಮೊಗುಲ್ ಮೊಗುಲ್ ಪನ್ಯಕ್ಕೇನು ಜೇರ I psychologist ಪಂಡೆ ಮೊಗುಲ್ಗೆ ಏನು ಬೇರ ನಮ್ಮ ಹಿರಿಯರು ಪೂರ ಅಜ್ಜಿಯರ್ ನಗುಲು ಪೂರ ಇತ್ತೇರು ಆಗಲೇ ವಾ ಸೈಕಾಲಜಿಸ್ಟ್ ನಮ್ಮ ಅಜ್ಜರಿಗೆ ಬಾರಿ ಮಲ್ಲ ಸೈಕಾಲಜಿಸ್ಟ್ ಯಾರು ಬನ ಅಜ್ಜಿ ಅಜ್ಜರಿಗೆ ವಲ್ಲ ಮರಳು ಸುರುವಂಡ ಕಣ್ಣು ಮರತ್ತದು ಮಣಿಪಂದ ಕುಲ್ಲೆಂದು ಶೂ ಬಣ್ಣದ ಆಜಿ ತಿಂಗಳು ವಾ ಕೌನ್ಸಿಲಿಂಗ್ಲ ಹೊರ್ಚಿ ಅಜ್ಜಿರಿಗೆ ದಂಬುಸ್ಕು ಮೇರ ಮರಳು ಪೂರ ಬೆರೀನು ಆಲೋಚನೆ ಅನ್ಪ್ಲೆ ಎಂಚ ಇತ್ತ ನಮ್ಮ ಸಮಾಜ. ಇನಿ ಜೋಕ್ಲೆಗಿ ಸಂಸ್ಕಾರ ಸಂಸ್ಕೃತಿನ ಕೊರ್ಪಿನ ಕೆಲಸ ಮಲ್ಪ್ಲೆ. ಇನಿ ಕಂಪ್ಯಾರಿಸನ್ ತುಲೆ ಇನಿ ಯಾರು ಪಂಡೇರು ಬಾರಿ ಪೊರ್ಲು ವಿಟಲನ್ನೇ ಎಂಕಲೆ ಬಿ ಪಿ ಇಜ್ಜಿ ಶುಗರ್ ಇಜ್ಜಿ ಇನಿ ಬಿ ಪಿ ಶುಗರ್ ಅತ್ತು ಇನಿ ಬಿ ಪಿ ಅತ್ತು ಮುಖ್ಯ ಕಾಯಿಲೆ ಬದನ ಎಫ್ ಫಿಯರ್ ಪ್ರೆಷರ್ ಅಂದ್ ಬಂಡದು ಪೋಡಿಗೆ ಸಮಾಜದಾಲ ಪನ್ಪುಂಡ ಆಯದಾಲ ಪನ್ಪೇನ ಉಮೇದಾಲ ಪನ್ಪೇನ ತುಲೆ ಒಂಜಿ ಎಲ್ಲ ಕತೆ ಬಂದು ಉಂತಾವೆ. ಒಂಜಿ ಫ್ಯಾ ಒಂಜಿ ಫ್ಯಾಕ್ಟ್ರಿಡ್ ಒಂಜಿ ಆಫೀಸಿಡ್ ಮೂರು ಜನ ಬೇಲೆ ಮಲ್ತೊಂತೇರಿಗೆ ಮೂರು ಜನ ಬೇಲೆ ಮಲ್ತೊಂತೇರು ದಿನಾಲ ಮಧ್ಯಾಹ್ನ ವನಸ್ಸಿಗೆ ಬುಡೇದಿ ಒರಿಯಾಗ ಖಾಲಿ ಇಡ್ಲಿ ಬಾಡ್ನುಗೆ ಬೊಕ್ಕೊರಿಯಾಗ ಚಪಾತಿ ಬಾಡ್ನು ಬೊಕ್ಕೊರಿಯ ಸಜ್ಜಿಗೆ ಮಲ್ತು ಬಾಡ್ನುಗೆ ದಿನಾಲ ತಿಂದು ತಿಂದು ಬೊಡ್ಡಿ ಬೋದು ಒಂಜಿ ದಿನ ಪಂಡೇರಿಗೆ ಮೊಗುಲು ಬುಡೇದಿರ ಪೋತು ಪಂಡೇರಿಗೆ ಎಲ್ಲೆಲ್ಲ ಒಂದೇ ಪಾಡಿ ಅಂದ ಎಂಕುಲು ಬಿಲ್ಡಿಂಗ್ ಇರ್ದು ಲೈತದ ಸೈಪ ಅಂದ್ ಮನದಾನಿ ಬತ್ತು ತೂಪೇರು ಓಪನ್ ಮಲ್ಪನಾಗ ಸೇಮ್ ಉಂಡು ಚಪಾತಿದಾಗೆ ಚಪಾತಿ ಸಜ್ಜಿಗೆದಾಗೆ ಸಜ್ಜಿಗೆ ಆಯ್ಡ್ ಬೊಕ್ಕ ಇಡ್ಲಿದಾಗೆ ಇಡ್ಲಿ ದಾದ ಮಲ್ಪ ಬಿಲ್ಡಿಂಗ್ ಇರ್ತಿರ್ತು ಉರಿಯರಿಗೆ ಸೈತ್ ಜರ ಆಸ್ಪತ್ರೆಗೆ ಅಡ್ಮಿಟ್ ಆಣಿಗೆ ಆಸ್ಪತ್ರೆಗೆ ಅಡ್ಮಿಟ್ ಆನಾಗ ಬುಡದೆಲ್ಲ ಮೂರು ಜನ ತೂವರೆ ಬತ್ತೀರಿಗೆ ತೂನಾಗ ಸುರು ಇಡ್ಲಿದಾಯನ ಭಂಡಾರಿಗೆ ಎಂಕೀರು ಬೂರ್ವಾರನ್ನು ಗೊತ್ತುಜ್ಜಿ ಮಾರ ಈರು ಮಲ್ದಿನ ಇದ್ದ ಪಂತಿನ ಹೂವಾಂಡಲ ಮಲ್ದಾರ ಈರು ಇಜ್ಜಿ ನಾನು ಬೇತವಾರ್ದಯನ ಅಂದಳು.
ಚಪಾತಿ ದಹನ ಮಂಡಲ್ಗೆ ಛ ಯಾನೀರು ತಮಾಷೆ ಬಂತೀನಿ ನಿಂದಿನಿ ಮಾರ್ರೆ ಇಜ್ಜಿ ನನ್ನ ಬೇತೆ ಮಲ್ತು ಬಾರ್ದಯ ನಾನು. ಮೂಜಿನೇ ತಾಯನ ಬುಡದಿ ಮಂಡಲ್ಗೆ ಅತ್ತಿ ಈರೇ ಸಜ್ಜಿಗೆ ಮಲ್ದೀನಿ ಈರೇ ಪಾಡೊಂದೀನಿ ಈರ್ದಾಲ ಐತಾರ ಮಾರ್ರೆ ಅಂಡರ್ಗೆ ಇಮೇಲೆ ಐತಿಂದ ಬಂದಾಗ ಯಾನು ಲೈತ್ ಜಿಂದಂಡ ಮಗಳೇ ಗೊತ್ತಾವನತ್ತ ಅಂದ್ಕೊಂಡದು ಲೈತಿಗೆ ಫಿಯರ್ ಪ್ರೆಷರ್ ಎಫ್ ಇ ಪನ್ಪೇನ ಯಾನ್ ಬನ್ನ ಫಿಯರ್ ಪ್ರೆಷರ್ ಪೋಡಿಗೆ ಆಲೋಚನೆ ಮನ್ಪ್ಲೆ. ಇನಿ ಎಂಕ್ ಉದೇನ್ ಪೂರ ಜೋಕ್ಲೆ ಕಲ್ಪಾಲೆ. ಇನಿ ಎಂಕ್ ಮಸ್ತ್ ಖುಷಿ ಕೊರ್ಪಿನ ಉದಯನ ಒಂಜಿ ವ್ಯಕ್ತಿತ್ವ. ರಾಮಾಯಣದ ಒಂಜಿ ಪಾತೆರ ಬರ್ಪುನು ಮಧುರ ಭಾಷೆ ಇನ್ ಪಂದ್ ರಾಮಾಯಣಗ ಪನ್ಪುನು ಇತ್ಯಾತೆ ಪಂಡೇರ್ ಆ ಒಂಜಿ ಮಾತೆರಡ ಪೊರ್ಲುಡು ಪಾತೆರ್ ನಂಚಿತ್ತಿನ ಉದಯಣ್ಣ. ಉದಯಣ್ಣ ಈ ರಾಜಕೀಯವಾದ ಗೆಂದುದಾರ ಐಟೈದು ಹೆಂಗೆ ಗೊತ್ತು ಜಾಂಡ ಎಂಕ್ ಒಂಜಿ ಕಡೆತ ಒಂಜಿ ಕತೆ ಪಂದ ಎಂಕ್ ನೆನಪಾಪುನು. ಒಂಜಿ ಮಲ್ಲ ಒಂಜಿ ಬುದ್ಧಿಮಾಂದ್ಯ ಜೋಕುಲ್ನ ಶಾಲೆ ಇತ್ತನಿಗೆ ಐಟ್ ಒಂಜಿ ಬಾರಿ ಮಲ್ಲ ಕಾಂಪಿಟೇಷನ್ ಮಲ್ತಿರ್ಗೆ ಜೋಕುಲೆಗ್ ಪೂರ ಬಲ್ಪರೆ ಅವಕಾಶ ಕೊರಿಯರಿಗೆ ಪೂರ ಒಂಜಿ ಪತೈವ ಜೋಕುಲು ಕಾಂಪಿಟೇಷನ್ ಬಲ್ತ ಬಲ್ಪುನಾಗ ಪೂರ ಜೋಕುಲು ಬಲ್ತೊಂದು ಪುನಾಗ ಒಂಜಿ ಬುದ್ಧಿಮಾಂದ್ಯ ಬಾಲೆ ಬೂರುಂಡುಗೆ. ಆ ಬುದ್ಧಿಮಾಂದ್ಯ ಬಾಲೆ ಬೂರ್ನಾಗ ಏರು ಎದುರು ಬಲ್ತೊಂದು ತೇರ ಬುದ್ಧಿ ಸರಿ ಇಜ್ಜಿಂದ ನಮ್ಮ ಪನ್ಪನ ಆ ಪೂರ ಜೋಕುಲು ಒಟ್ಟುಗಾದ ಪಿರ ಬತ್ತದು ಆ ಬಾಲೆನ್ ದೆರ್ತೊಂದು ಬಲ್ತೇರಿಗೆ. ಆತನಾಗ ರಿಸಲ್ಟ್ ಅನೌನ್ಸ್ ಆಣಿಗೆ ಈ ಒಂಜಿ ಪಂದ್ಯೋಡು ಏರು ಗೆಂದುದೇರಂದು ಮುಖ್ಯತ್ತು ಇನಿ ಮನುಷ್ಯತ್ವ ಗೆಂದುದನು ಪ್ರೀತಿ ಗೆಂದುದನು ಪನ್ಪಿನ ಪಾತೆರನು ಮನೆಯಲ್ಲಿ. ಅಂಚ ಉದಯಣ್ಣ ಈರ್ಡ ಮನುಷ್ಯತ್ವ ಪ್ರೀತಿ ಗೆಂದುದನು ಈ ಒಂಜಿ ಬಂಟ್ ಕ್ರೆಡಿಟ್ದ ಒಂಜಿ ಉದ್ದೇಶಡು ಇಡೀ ಬಂಟ ಸಮಸ್ತ ಬಂಟ ಸಮಾಜನು ಒಟ್ಟು ಮಲ್ಪಾರೆ ಒಟ್ಟು ಮಲ್ಪನ ಅಂಚಿತ್ತಿನ ಇತ್ಯಾತೆ ವಿಠಲನ್ನೆ ಪನ್ನೆ ಲೆಕ್ಕ ದೇವಣ್ಣೆ ಆತ್ರ ಕೆ ಎಂ ಶೆಟ್ರ್ ಪನ್ನೆ ಲೆಕ್ಕ ನಮ್ಮ ಮಾತೆರ್ಲ ಒಂಜಿ ಒಟ್ಟುಗಾತ ಇನಿ ಮಾತ ಒಟ್ಟುಗಾತ ಅವಿನ ಕೆಲಸ ಮಲ್ದಾರೆ. ಏನ್ ಕಡೆತ್ತೊಂಜಿ ಪಾತೆರ ಪನ್ಪೆ ನಮ್ಮ ಓಲು ಪುಟ್ಟುದ ಅತ್ರ ನಮ್ಮಡ ತಾಕತ್ತು ನಾವು ಓಲ ಇಂಪಾರ್ಟೆಂಟ್ ದಾಲತ್ತು ನಮ್ಮ ಸಾಮಾನ್ಯ ಆದತ್ತನಲ್ಲ ನಮ್ಮ ಪಾಸಿಟಿವ್ ಥಿಂಕ್ ಮಲ್ತಂದಾಂಡ ಖಂಡಿತ ಸಾಧ್ಯತೆ ಉಂಡು. ಎಂಕ್ ಒಂಜಿ ಎಲ್ಲಿಯ ಪಾತೆರ ನೆನಪಾಪುಂಡು ಮೈಕಲ್ ಫ್ಯಾರಡೆ. ಮೈಕಲ್ ಫ್ಯಾರಡೆ ಪನ್ಪಿನಂಚಿತ್ತಿನಾಯೆ ಬಜೀ ಕಡು ಬಡತನ ಆಯ್ಗೆ ದಾಲ ಇಜ್ಜಾಂಡು ಆಯೆ ಒಂಜಿ ಉಂದೆಟ್ಟು ಒಂಜಿ ಪುಸ್ತಕದ ಅಂಗಡಿ ಬೇಲೆಗೆ ಸೇರುವೆ. ಅವಳು ಪುಸ್ತಕದ ಅಂಗಡಿ ಬೇಲೆ ಸೇರ್ನಾಗ ಪುಸ್ತಕಕ್ಕೆ ಬೈಂಡ್ ಪಾಡ್ನು ಮಾತ ತಿಕ್ಕು ನಂಚಿನ ಮಲ್ಪುನ ಆತನಾಗ ಆಯ್ ದಿನಾಲ ಓದು ನಾವೇನು ಒಂಜಿ ದಿನ ಆಗ ಐಸನ್ ವಾಟ್ಸನ್ ಪನ್ಪಿನ ಬರುತ್ತಿನ ಅಂಚಿತ್ತಿನ ಇಂಪ್ರೂವ್ಮೆಂಟ್ ಆಫ್ ಮೈಂಡ್ ಪಂಡ್ ಪನ್ಪಿನ ಪುಸ್ತಕ ತಿಕ್ಕೊಂಡು ಅವೇನು ಓದುದೋ ಯಾನ್ಲ ಒಂಜಿ ಮಲ್ಲ ಜನ ಓಡು ಪಂಡದು ಡೈನಮೋನ್ ಇನ್ವೆಸ್ಟಿಗೇಷನ್ ಮಂತೆ ಮಲ್ಲ ವ್ಯಕ್ತಿಯಾಯೆ. ನಮ್ಮ ಈ ಓಲು ಪುಟುದ ಅಂದ್ ಮುಖ್ಯತ್ ಅವೇನು ಮಲ್ಪ್ಲೆ ಪುಸ್ತಕ ದಿನ ಖುಷಿ ಟುಪ್ಪುಲೆ ತೆಲ್ತೊಂದು ಅಲ್ತೊಂದು ಬಿಡಾನ ಇತ್ತ ಇತ್ಯಾತೆ ಪನ್ನೆ ಲೆಕ್ಕ ಖುಷಿ ಟುಪ್ಪುಲೆ. ಒಂಜಿ ಒಂಜಿ ಪಾತೆರ ಕಡೆತೊಂಜಿ ಪಾತೆರ ಚಾರ್ಲಿ ಚಾಂಪ್ಲಿನ್ ಒಂಜಿ ಮಲ್ಲ ಕಡೆಟ್ ಸಬೆಟ್ ಸ್ಪೀಚ್ ಕೊರೊಂದು ಪೇರು ಮಸ್ತ್ ಬಂಗೋಡು ವೈದಿನಾರ್ ಚಾರ್ಲಿ ಚಾಂಪ್ಲಿನ್ಲ. ಅವಳು ಚಾರ್ಲಿ ಚಾಂಪ್ಲಿನ್ ಜೋಕ್ ಪನ್ಪೇರು ಒಂಜಿ ಜೋಕ್ ಪನ್ಪೇರು ಒಂಜಿ ಜೋಕ್ ಪನ್ನಾಗ ಇಡೀ ಸಭೆ ಲಕ್ಕದು ತಾಟಿ ಬೊಟ್ಟುವೇರು. ರಡ್ನೇ ಸತಿ ಕೂಡ ಅವೇ ಸೇಮ್ ಜೋಕ್ ಪನ್ಪೇರು ಆತನಾಗ ಫಿಫ್ಟಿ ಪರ್ಸೆಂಟ್ ಜನ ಲಕ್ಕದ ತಾಟಿ ಬೊಟ್ಟುವೇರು. ಕಡೆಗೆ ಅವೇ ಜೋಕುನ್ ಕೂಡ ರಿಪೀಟ್ ಮನ್ಪೇರು. ಅದಾಗ ಎದುರ್ದ ರೋತ್ತಾಗಲು ಮಾತ್ರ ತಾಟಿ ಬೊಟ್ಟುವೇರು, ಬಾಕಿದಾಗಲು ಮನಿಪಂದಗಳು. ನಾಲ್ನೇ ಸರ್ತಿ ಆ ಜೋಕ್ ಪನ್ನಾಗ ಏರ್ಲ ಲಕ್ಕುಜೇರು. ಆತನಗ ಚಾರ್ಲಿ ಚಾಂಪ್ಲಿನ್ ಪನ್ಪೇರು, ಯಾನ್ ಸೇಮ್ ಜೋಕ್ ನಾಲ್ ಸರ್ತಿ ಪನ್ನಾಗ ಎಂಚ ನಿಗುಲು ಲಕ್ಕುಜಾರು, ಪ್ರತಿಕ್ರಿಯೆ ಕೊರ್ಪುಜಾರು. ಆಂಡ ಏಪದನ ಬೇಜಾರು ಲಡೈ ಪತೊಂದು ಜೀವನ ಪರ್ಯಂತ ಮಂಡೇಡು ದೀಪರತ್ತ ಉಂದುದಾಗ ಉಂದೇನು ಬುಡ್ಲೆ ಸುರುವತ ಪನ್ಪೇರು. ಅಂಚೆ ನಿಗುಲು ಮಾತೇರ್ಲ ದುಃಖ ದ್ವೇಷ ಪ್ರತಿ ಒಂಜಲ ಬುಡ್ದು ಇನಿ ನಮ್ಮ ಸಮಾಜ ಒಟ್ಟುಗೂನ್ ಪನ್ಪಿನ ಅಂಚಿತ್ತಿನ ಒಂಜಿ ಕೆಲ್ಸನ್ ಮಲ್ಪ್ಲೆ. ಈ ಒಂಜಿ ಬಂಟ್ ಕ್ರೆಡಿಟ್ ಕೋಆಪರೇಟಿವ್ ಮೂಲಕ ಉದಯಣ್ಣನ ಆ್ಯಂಡ್ ಟೀಮ್ ಹೋಲ್ ಟೀಮ್ ಮೂಲಕ ನಮ್ಮ ಬಂಟ ಸಮಾಜಕ್ಕೆ ಒಂಜಿ ಬಾರಿ ಮೆಲ್ಲ ಬೇಲೆ ಒಂಜಿ ಬೆಲೆ ತಿಕ್ಕಾಡು, ವ್ಯಾಲ್ಯೂ ತಿಕ್ಕಾಡು ಅಂತ ವೇದಿಕೆ ಪೂರ ಹಿರಿಯರುಲ್ಲೇರು. ಎನ್ನ ಅತ್ಯಂತ ಆತ್ಮೀಯ ಉದಯಣ್ಣೆ ಬಹುಶಃ ಏನಾರ್ನಾರು ಬೂಟಾರ್ ಸಜ ಆತ ಹಿಂಗೆ ಮಸ್ತ್ ಹೆಲ್ಪ್ ಮಲ್ದೇರು. ದುಂಬುದ ದಿನೊಟ್ಟು ಭಗವತಿ ಮೂಕಾಂಬಿಕೆ ನಮ್ಮ ನಂಚಿದ ಮೂಕಾಂಬಿಕೆ ಗುರುದೇವರು ಇರಿ ಖಂಡಿತ ಎಡ್ಡೆ ಮನ್ಪೇರು ಪನ್ಪಿನ ಪಾತೆರನ್ನು ಪಂಡದು ಕೃಷ್ಣನ್ನೆಲ್ಲೇರು, ನಮ್ಮ ಶೇ ಮೇರ್ಲೇರು, ನಮ್ಮ ಮಸ್ತ್ ಬೋಳಾಯಿ ರಘುರಾಮಣ್ಣೆಲ್ಲೇರು, ಉದ ದೇವಿ ಕೆ ಎಂ ಶೆಟ್ರು, ಕೆ ಎಂ ಶೆಟ್ಲ ಮಸ್ತ್ ಎಡ್ಡೆ ಪಾತೆರ ಬಂಡೇರು. ಮಸ್ತ್ ಹೆಂಗ್ ಕುಶನ್ ಬಂಟ ಸಮಾಜ ಬಹುಶಃ ಆರು ಪೋಪುಜಿ ಬಂಡೇರನ ಬಂಟ ಸಮಾಜ ಒಟ್ಟುಗ ಅವಡು ಪನ್ಪಿನ ಪಾತೆರ ನೇನ ಮಸ್ತ್ ಮೋಕೆದ ಇಂದ್ರಾಳಿ ಜಯಕರಣ್ಣೆಲ್ಲೇರು. ಮಸ್ತ್ ಜನ ವೇದಿಕೆ ಪೂರ we are all one. ನಾನು ಬಹುಶಃ ಒಂದು ಇರುವ ವರ್ಷ ದುಮ್ಮು ಸಿರಿಯನ್ ಶೆಟ್ಟರನ್ನ ಕಾರ್ಯಕ್ರಮದಲ್ಲಿ ಎತ್ತತ್ತೆ ಹಿಂಗೆ ಮಸ್ತ್ ಕೊರ್ತೀನಿ ಖುಷಿ ಕೊರ್ನೆ ವಿಷಯದಾದ ಬಂದಾಗ ಯಾನಿ ಬಂಟ ಮೂಜಿ ಕ್ರೆಡಿಟ್ ಕೋಆಪರೇಟಿವ್ ಎನ್ನ ಕೈಟು ದೇವಿ ಭಗವತಿ ಉದ್ಘ ಮೂಕಾಂಬಿಕೆ ಉದ್ಘಾಟನೆ ಮಲ್ಪಾದೆ. ಮೂಕಾಂಬಿಕೆನ ಕ್ರಪೆಟ್ ಯಾನ್ ಕೊಟಚಾದ್ರಿನ ಮೂಕಾಂಬಿಕೆನ ದೇವಿನ ಎನ್ನುದೆ ಯಾನು ನೇನು ಉದ್ಘಾಟನೆ ಮಲ್ದಿನಿ. ಯಾನ್ ಮೂಜಿ ನಾಲ್ನೇ ಬ್ರಾಂಚ್ ಉಂದು ಯಾನು ಉದ್ಘಾಟನೆ ಮಲ್ಲ, ಮೇನ್ ಬ್ರಾಂಚ್ ಬೊಕ್ಕ ಮೂಜಿ ಬ್ರಾಂಚ್ ನನ್ನ ಆತು ಉದ್ಘಾಟನೆ ಆವಡು. ಉದಯಣ್ಣ ಏಪಲ ಕಾರ್ಯಕ್ರಮಕ್ಕೆ ಯಾನ್ ಪ್ರತಿ ಕಾರ್ಯಕ್ರಮಕ್ಕೆ ಪೋನಾಗ ದೇವಿಯಣ್ಣ ಏನು ಪೋಪೇನ ಆಶೀರ್ವಚನ ಐಡ್ ಬೊಕ್ಕ ಮಗ್ರನ ವರ್ಷ ಒಂಜಿ ಗಣೇಶೋತ್ಸವ ಐಕ ಕಾರ್ಯಕ್ರಮ ಲೆಪ್ಪುನ್ ಗೇಮ್ ಶೆಟ್ರೆ ಲೆಪ್ಪುನಾಗ ಅನ್ಪಿನಾಗಲು ನೇ ಇರೇಡ್ದು ಎಡ್ಡೆ ಸ್ವಾಮಿಲು ಇರೇಡ್ದು ತೋರ್ದ ಸ್ವಾಮಿ ಸ್ವಾಮಿಲೇರ್ಲ ಇಜ್ಜೇರ ಅಂದ್ ನೆತ್ತ ಅರ್ಥದ ಬನ್ನಾಗ ಈ ಎಡ್ಡೆ ಅಜ್ಜಾರು ಲೆಕ್ಕ. ಆಂಡ ಎನನು ಒಂಜಿ ನಲ್ಪಗಿಲ್ಲ ದಾಂತಿನ ನಾನು ನಿಗುಲು ಈತಿ ನಾನು ಪ್ರತಿ ಕಾರ್ಯಕ್ರಮ ಲೆತ್ತಾರೆ ಪೂರ ನಿಗುಲು ಮಾತೇರ್ನ ಪುದರ್ ಪನ್ಪುಜಿ. ಸಾಯಿನಾಥ್ ಮಾಸ್ಟರ್ ಬಾರಿ ಮಲ್ಲ ಒಂಜಿ ಜನ ಮಂದೇರು ಆರು ಪೂರ ಒಂಜಿ ಇರುವ ಇರುವತ್ತೈದು ವರ್ಷ ಜನ ಪುಗಾರ್ ಪುಗಾರ್ದೇ ಜನ ಮಲ್ದೇರಿ ಅಂದಲ ಆತ್ ಮಲ್ಲ ವ್ಯಕ್ತಿ ಅತ್ತು ಯಾನ್ ಬಜಿ ಎಲ್ಲಿಯ ವ್ಯಕ್ತಿ ನಮ್ಮ ದಾದಾಂಡಲ ಒಂಜಿ ಟೇಬನಿ ಕೊರ್ರೆಲ್ಲ ಮೇರು ಪನ್ನೆ ಲೆಕ್ಕ ಎಂಡ ಕಾಸಿಜ್ಜಿ ಯಾನ್ ಇನಿ ದುಡ್ಡುಡು ವ್ಯವಹಾರಡು ಫೇಲಿಯರ್ ಆದಪ್ಪು ಅಧ್ಯಾತ್ಮೋಡು ಏನು ಫೇಲಿಯರ್ ಆತು ಜಿನ್ ಪನ್ಪಿನ ತೃಪ್ತಿ ನಂಬಿಕೆ ಉಂಟು. ದೇವನ್ನಾಗ ಸ ಒರಿ ಸನ್ಯಾಸಿ ದುಡ್ಡು ಮಲ್ತೇನ್ ಪನ್ಪಿನ ಎಲ್ಲೇ ವಿಷಯ ಸನ್ಯಾಸಿ ಆಧ್ಯಾತ್ಮಡು ಮಲ್ಲವು ಪುರಂದರದಾಸನ ಜ್ಞಾನಮೇ ಭೂಷಣ ಮುನಿಯೋಗಿಗಳಿಗೆ ಎಂದು ಬಂದು ಬಂತೆ ರಂಚ ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ ಎಂದಂದು ಕೃಷ್ಣ ಗೀತೆ ಪನ್ನೆಲ್ಲ ಕನಿಗಳು ಮಾತಿರ್ಲ ಸಾಧನೆ ಮಲ್ಪ್ಲೆ ಬೇಗ ಲಕ್ಕಲೆ ಒಂಜಿ ಪುನುಗು ಬೆಕ್ಕು ಒಂದು ಪಂಡದ ನಮ್ಮ ಇಲ್ಲಾಡು ತಾಂಕೊಂದಿತ್ತ ಆ ಪುನುಗು ಬೆಕ್ಕು ಪುನುಗು ಬನ್ನಾಗ ಸುವಾಸನೆ ಬನ್ನಾಗ ಅವು ನಾಡರೆ ಸುರು ಮಲ್ಪುಂಗೆ ಊರಿಡೀ ಓಲ್ ಸುವಾಸನೆ ಬರ್ಪಿನಿ ಇಂದ್ ಬಂಡದು ಕಡೆ ಕೈಕ್ ಮರ್ಲು ಬತ್ತದವು ಸೈಪುಂಡಿಗೆ ಅವು ಐಕ್ ಗೊತ್ತು ಆಯ್ತ ಉಲಾಯಿ ಉಂಡು ಅಂಚೆನೆ ನಮ್ಮ ಉಲಾಯಿಡ್ದೊಂಜಿ ಶಕ್ತಿ ಉಂಡು ಚೇತನ ಉಂಡು. ಈಶ್ವರ ಸರ್ವಭೂತಾನಾಂ ಹೃದೇಶಿ ಅರ್ದಿನ ಶಿಷ್ಟದೆ ಬ್ರಾಹ್ಮಯನ್ ಸರ್ವಭೂತಾನಿ ಯಂತ್ರ ರೂಢಾನಿ ಮಾಯಯಾ ಪಂದ್ ಗೀತೆ ಪನ್ಪೆ. ನಮ್ಮ ಉಲಾಯಿ ಒಂಜಿ ಚೇತನ ಉಂಡು ಅವೇನು ನಮ್ಮ ತೆರಿಯೋಡು ಇಜ್ಜಿನ ನಂಗೆ ಮರಳು ಬತ್ತುಂಡು ಅವು ನಮ್ಮ ಜೀವನದ ಅಲ್ಟಿಮೇಟ್ ಟ್ರುತ್ ಆದವನ ಸೆಲ್ಫ್ ರಿಯಲೈಸೇಷನ್.
ಆತ್ಮಸಾಕ್ಷರ ದವಿ ಸಾಕ್ಷಾತ್ಕಾರ. ಇನಿ ನಮ್ಮ ಸಮಾಜ ಎಡ್ಡೆ ಆತನಾಂಡ ನಮ್ಮ ಹಿರಿಯರ್ನಗುಲು ದೇವಸ್ಥಾನ ಪ್ರತಿಯೊಂಜಲ ದ್ಯಾಮಲ್ದೇರ್ ಬನ್ನಾಗ ಆತ್ಮ ಸಾಕ್ಷಾತ್ಕಾರ ಗಾತ್ರ ಆ ಹಿರಿಯರಿಗೆ ಒಂಜಿ ಮಲ್ಲ ಒಂಜಿ ನಮ್ಮ ಹಿರಿಯರ್ನ ಒಂಜಿ ಗೌರವವನ್ನು ಒರಿಪೋಡುಂದಾಂಡ ನಮಲ ಆ ತಾದಿಡು ಪೋಕ ಪಣದೇನ ಪಾತಿರನು ಕೃಷ್ಣಾರ್ಪಣ ಅಲ್ಪೆ ಕೃಷ್ಣಾರ್ಪಣ ವಸ್ತು.